ಇದ್ರ ಮುಖಾಂತರ ಜನರಿಗೆ ಒಳ್ಳೆದ ಆ, ಸೇವೆ ಸಿಗುವಂಥದ್ದಾಗಲಿ. ನಮ್ಮ ಉದ್ದೇಶ ಒಂದು ಆರೋಗ್ಯದ ಸಮಾಜ ನಿರ್ಮಾಣ ಆಗಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಬೇಕು.
ನಮ್ಮ ಆದರಣೀಯ ಮತ್ತೆ ನೆಚ್ಚಿ ನೆಚ್ಚುಮೆಚ್ಚಿನ ಚಂದ್ರಶೇಖರ ಚಿಕ್ಕಮುನಿಯಪ್ಪನವರೇ, ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ನಮ್ಮೆಲ್ಲ ಪ್ರೀತಿಯ ಬಂಧು ಬಾಂಧವರೇ, ನಮ್ಮ ಸನಾತನ ಆ, ಪರಂಪರೆಯಿಂದ ಹಿಂದಿನಿಂದ ಏನು ನಾವು ನಂಬ್ಕೊಂಡ್ ಬಂದಿದೀವಿ ಅಂದ್ರೆ, ಭಗವಂತ ಬಂದ್ರೆ ಹೇಗ್ ಬರ್ತಾನೆ ಅಂದ್ರೆ ತಾಯಿಯ ರೂಪದಲ್ಲಿ ಬರ್ತಾನೆ. ತಂದೆ, ತಾಯಿ, ಗುರು, ಅತಿಥಿ, ಮತ್ತೆ ಐದನೇದು ಡಾಕ್ಟರ್ ರೂಪದಲ್ಲಿ ಬರ್ತಾನೆ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿದ್ದಾರೆ. ನಾರಾಯಣ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ನೋಡ್ಬೇಕಾಗಿಲ್ಲ, ನಮ್ಮ ಶರೀರವನ್ನು ಕಾಪಾಡ್ತಕ್ಕಂಥವ್ರು ಯಾರು? ವೈದ್ಯರು, ಡಾಕ್ಟರು. ಅವರೇ ಹರಿಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಆಸ್ಪತ್ರೆಯಲ್ಲಿ ಇಲ್ಲಿ ಶುರು ಮಾಡಿ, ಅದು ಚಂದ್ರಶೇಖರ್ ಅವ್ರು ನೋಡಿ ಎಂತ ಸಹೃದಯ ಅಂತಂದ್ರೆ, ಒಳ್ಳೆ ಹೃದಯದಿಂದ ಏನಾದ್ರೂ ಯೋಚನೆ ಮಾಡಿದ್ರೆ ಅದಕ್ಕೆ ಭಗವಂತನ ಆಶೀರ್ವಾದ ಖಂಡಿತ ಇದೆ. ಜೊತೆಗೆ ಒಂದು ಫೌಂಡೇಶನ್ ಅವ್ರು ತೆಗೆದು ಈಗ ತಾನೇ ಹೇಳ್ತಾ ಇದ್ರು, ಅಲ್ಲಿಂದ ಕೆಲವು ಮಕ್ಕಳಿಗೆ ಯಾರು ಬಡವರು, ಯಾರು ಇದಕ್ಕೆ ಯಾರಿಗೆ ಸೌಕರ್ಯ ಇಲ್ವೋ, ಸೌಲಭ್ಯ ಇಲ್ವೋ ಅಂಥವ್ರಿಗೂ ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋದು ಒಂದ್ ಕಡೆ, ಅವ್ರಿಗೆ ಓದಿಸೋದು ಎಲ್ಲ ಮಾಡ್ತಕ್ಕಂಥ ಜವಾಬ್ದಾರಿ ನಾವು ತಗೊಂಡಿದ್ದೇವೆ.
ನಮ್ಮ ಆಸ್ಪತ್ರೆ ಹೆಸರು ಧೀ ಆಸ್ಪತ್ರೆ ಅಂತ. ಧೀ ಅನ್ನೋದು ಗಾಯತ್ರಿ ಮಂತ್ರದಿಂದ ಬಂದಿದೆ, ಧಿಯೋ ಯೋನ ಪ್ರಚೋದಯಾತ್ ಅಂತ. ಅದರ ಅರ್ಥ ಈಗ ತಾನೇ ಗುರುಗಳು ಗುರುರಾಜ್ ಕರ್ಜಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು, ಧೀ ಅನ್ನೋದು ದೇಹ, ಮನಸ್ಸು ಮತ್ತು ಆತ್ಮಗಳ ಸಮ್ಮಿಲನ ಅಂತ. ನಮ್ಮದು ಟ್ಯಾಗ್ ಲೈನ್ ಏನಂದರೆ ಹೆಲ್ತಿಯರ್, ಹ್ಯಾಪಿಯರ್ ಆ್ಯಂಡ್ ಟುಗೆದರ್. ಹಂಗಂತಂದರೆ ಮತ್ತಷ್ಟು ಆರೋಗ್ಯ, ಮತ್ತಷ್ಟು ಸಂತೋಷ, ಎಲ್ಲರ ಜೊತೆಗೂಡಿ. ಯಾಕೆ ಅಂತಂತಂದರೆ ಈ ಹೆಲ್ತ್ ಅನ್ನೋದು, ಒಳ್ಳೆ ಆರೋಗ್ಯ ಅನ್ನೋದು is not absence of disease. ಕಾಯಿಲೆ ಇಲ್ಲ ಅಂತಂದರೆ ಒಳ್ಳೆ ಆರೋಗ್ಯ ಇದೆ ಅಂತಲ್ಲ. ಬಟ್ ಒಳ್ಳೆ ಆರೋಗ್ಯ ಇರಬೇಕಂತಂದರೆ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮಗಳ ಸಮ್ಮಿಲನ ಆಗಬೇಕು. ಅದು ಯಾವಾಗ ಆಗತ್ತೆ ಅಂತಂದರೆ, ಸೊ ನಾವೆಲ್ಲರೂ ಒಡಗೂಡಿ ಎಲ್ಲ ಒಬ್ರಿಗೊಬ್ಬರು ಸಪೋರ್ಟ್ ತಗೊಂಡು ಎಲ್ಲ ಒಬ್ರನ್ನೊಬ್ರನ್ನ ನೋಡಿಕೊಂಡು ಇದು ಮಾಡಿದ್ರೆ ಮಾತ್ರ ಬರುತ್ತೆ. ಬರೀ ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಒಳ್ಳೆ ಆರೋಗ್ಯ ಇದೆ ಅಂದರೆ ನಾವು ಸಂತೋಷ ಪಡೋಕ್ಕಾಗಲ್ಲ. Happiness is a different quotient which requires health, which requires mind, body and soul for an unison. So ಈ ಈ ಉದ್ದೇಶದಿಂದ ಧೀ ಆಸ್ಪತ್ರೆ ಸ್ಟಾರ್ಟ್ ಮಾಡಿ, ಇದರ ಉದ್ದೇಶ ಏನಂತಂದರೆ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಮಾಡೋದಲ್ಲ ಮಾತ್ರ ಅಲ್ಲ ಈ ಉದ್ದೇಶ. ಇದ್ರ ಉದ್ದೇಶ ಕಾಯಿಲೆ ಬರದೇ ಇರೋಂಥ ಮಾಡೋದು. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂತಂದರೆ ಇಡೀ ಜನಾಂಗಕ್ಕೆ, ಕಮ್ಯುನಿಟಿಗೆ, ಇವಾಗ ಇಲ್ಲಿ ನೋಡ್ಬೋದು, ಈಗಾಗಲೇ ಐದಾರು ತಿಂಗಳಿಂದ ಇದ್ದೀವಿ. ಅಷ್ಟು ಇಷ್ಟರಲ್ಲೇ ಸುಮಾರು ಸಾವಿರ ಜನಕ್ಕಿಂತ ಹೆಚ್ಚಿಗೆ ನಾವು ಸಿ ಪಿ ಆರ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇಲ್ಲಿ ಸ್ಕೂಲಲ್ಲಿ ಹೋಗಿ ಮಕ್ಕಳಿಗೆ ಸಿ ಪಿ ಆರ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಈ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಪಾರ್ಟ್ಮೆಂಟಲ್ಲಿ ಹೋಗಿ ಎಲ್ಲರಿಗೂ B L S C P R training ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಹೇಗೆ ಅವರ ಆರೋಗ್ಯನ ಅವರೇ ಹೇಗೆ ಕಾಪಾಡ್ಕೊಡ್ಬೇಕು, ಅವ್ರು ಎಲ್ಲರೂ ಒಡಗೂಡಿ ಹೇಗೆ ನಾವು ಒಳ್ಳೆ ಆರೋಗ್ಯನ ತಲುಪ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ಧೀ ಆಸ್ಪತ್ರೆಯ ಧ್ಯೇಯ ಏನಂತಂದರೆ ಕಾಯಿಲೆ ಬರೋದು ಬೇಡ, ಬಂದರೆ ಇಲ್ಲಿ ಬಂದು ಎಲ್ಲರೂ ಚೆನ್ನಾಗಿ ಹೋಗ್ಬೇಕು ಅನ್ನೋದು ಇದು. ಇನ್ನೊಂದು ಇದು ಈ ತುಂಬ ಈ ಆಸ್ಪತ್ರೆ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು, ಇದು ಒಳ್ಳೆ ಹೈಟೆಕ್ ಹಾಸ್ಪಿಟ್ಲ್ ಇದೆಯಲ್ಲ, ಬಡವ್ರಿಗೆ ಇದು ಟ್ರೀಟ್ಮೆಂಟ್ ಸಿಗುತ್ತಾ ಅಂತ ಅನ್ಸ್ಬೋದು. ಅದು ಖಂಡಿತ ನಾವು ನಮ್ಮದೆಲ್ಲ doctor driven hospital, patient centric doctor driven ಮತ್ತು ಕ್ವಾಲಿಟಿ ಅಬ್ಸೆಸ್ಡ್ ಹಾಸ್ ಹಾಸ್ಪಿಟ್ಲ್ ಅಂತ ಹೇಳ್ತೀವಿ. ಇದು ಏನಂತಂದರೆ ನಿಮ್ಮ ಹತ್ರ ಹಣ ಇದ್ದರೆ ಹಣ ತಗೊಂಡು ಟ್ರೀಟ್ಮೆಂಟ್ ಕೊಡೋಣ, ಒಳ್ಳೆ ಟ್ರೀಟ್ಮೆಂಟು. ಹಣ ಇಲ್ಲ ಅಂತಂದರೆ ನಿಮಗೋಸ್ಕರ ಹಣ ಹುಡುಕಿ ನಾವು ಅದನ್ನು ಒಳ್ಳೆ ಟ್ರೀಟ್ಮೆಂಟೇ ಎಲ್ಲರಿಗೂ ಕೊಡೋಣ ಅನ್ನೋದು. ಈಗಾಗಲೇ ನಮ್ಮ ವ್ಯಾಸ ಫೌಂಡೇಶನ್ ಮೂಲಕ ಸಾವಿರಾರು ಜನಕ್ಕೆ ಈ ಥರ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ, ಇನ್ನು ಮುಂದೆನೂ ಕೊಡ್ತೀವಿ. ಸೊ ಇನ್ನೊಂದು ಏನಂದರೆ ವ್ಯಾಸ ಫೌಂಡೇಶನ್ ನಮ್ಮ ಚಾರಿಟಬಲ್ ವಿಂಗ್ ಮೂಲಕ ಈಗಾಗಲೇ ನಾವು ವ್ಯಾಸ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಸೈನ್ಸಸ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು ನಲವತ್ತು ಜನ ಮಕ್ಕಳು, ಏನೋ ಬಡ ಮಕ್ಕಳು ಬಂದು ಸೇರಿದ್ದಾರೆ. ಇದರಲ್ಲಿ ಹದಿನೇಳು ಜನಕ್ಕೆ ಸ್ಕಾಲರ್ಶಿಪ್ ಮೂಲಕ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಹೀಗೆ ಮುಂದುವರಿಸಿ ವರ್ಷ ವರ್ಷ ನಮ್ಮ ನರ್ಸಿಂಗ್ ಫೋರ್ಸ್ನ, ಪ್ರೊಫೆಷನಲ್ಸ್ನ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಬೇಕು ಅನ್ನೋದು ಕೂಡ ಒಂದು ಉದ್ದೇಶ. ಇದೇನಂತಂದರೆ ನಮ್ಮ ಉದ್ದೇಶ ಎಲ್ಲರೊಡಗೂಡಿ ಮಾಡೋದು. ಸೊ ನಾವು ಮುಂದಿನ ಇದಕ್ಕೂ ರೆಡಿ ಆಗಬೇಕು. ಯಾಕೆಂದರೆ ಒನ್ ಪಾಯಿಂಟ್ ಫೋರ್ ಕ್ರೋರ್ಸ್ ಜನಗಳ ಆರೋಗ್ಯ ಕಾಪಾಡೋದು ಅಷ್ಟು ಈಸಿ ಇಲ್ಲ. ಸೊ ಅದಕ್ಕೆ ನಾವೆಲ್ಲ, ಅದಕ್ಕೆ ನೀವು ಇವತ್ತು ನೋಡಿದ್ದೀರಿ, ನಾವು ರಾಜಕೀಯ ನಾಯಕರನ್ನ ಕರೆಸಿದ್ದೀವಿ, ಚರ್ಚ್ ಕಡೆಯಿಂದ ಫಾದರ್ಗಳನ್ನ ಕರೆಸಿದ್ದೀವಿ, ನಮ್ಮ ಆ, ಬೇರೆ ಬೇರೆ ರಿಲಿಜಿಯಸ್ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ಅಸೋಸಿಯೇಷನ್ಸ್ ಇರ್ಬೋದು, Change Makers of Kanakapura Road Association ಇರ್ಬೋದು, ಎಲ್ಲರೂ ಒಡಗೂಡಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿನ ಕಮ್ಯುನಿಟಿಗೆ ನಾವೆಲ್ಲರೂ ಸೇರಿ ಒಳ್ಳೆ ನಾ ಒಳ್ಳೆ ಟ್ರೀಟ್ಮೆಂಟ್ ಮಾತ್ರ ಅಲ್ಲ, ಒಳ್ಳೆ ಆರೋಗ್ಯ ಕೂಡ, ಒಳ್ಳೆ ಸಂತೋಷ ಕೂಡ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ, ಈ ದಿ ಆಸ್ಪತ್ರೆ ಉದ್ದೇಶ.